ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಭಾವೈಕ್ಯತೆಗೆ ಹೆಸರಾದ ಬಾದಾಮಿ ತಾಲೂಕಿನ ಗುಡ್ಡದ ಮಲ್ಲಾಪುರ್ ಗ್ರಾಮದಲ್ಲಿ ಭಾವೈಕ್ಯತೆಯೊಂದಿಗೆ ನೂತನ jamia masjid ಉದ್ಘಾಟನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕೋಟೆನಗರಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಗುಡ್ಡದ ಮಲ್ಲಾಪುರ ಗ್ರಾಮ ಇಡೀ ಜಿಲ್ಲೆಯಲ್ಲಿಯೇ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾದ ಮಾದರಿ ಗ್ರಾಮ ಅಂತ ಗುರುತಿಸಲ್ಪಟ್ಟಿದೆ. ಬಾದಾಮಿ ತಾಲೂಕಿನ ಗುಡ್ಡದ ಮಲ್ಲಾಪುರ ಗ್ರಾಮದಲ್ಲಿ jamia masjid ಉದ್ಘಾಟನಾ ಸಮಾರಂಭವನ್ನ ಗ್ರಾಮದ ಮುರ್ತುಲ್ಲಾ ನದಾಫ್ ಸಂಜೀವಿನಿ ಔಷಧಿ ಅಂಗಡಿ ಮಾಲೀಕರಾದ ಇವರು ಈ ಕಾರ್ಯಕ್ರಮದ ನೇತೃತ್ವವನ್ನ ವಹಿಸಿಕೊಂಡು ಊರಿನ ಗುರು ಹಿರಿಯರ ಹಾಗೂ ಯುವಕರ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಹಿಂದೂ ಮಠಾಧೀಶರಾದ ಶ್ರೀ ಶಬ್ರ ಶಿವಪೂಜಾ ಶಿವಾಚಾರ್ಯ ಮಹಾಸ್ವಾಮಿಗಳು, ಶಹಬ್ರ ಉಪ್ಪತೇಶ್ವರ ಮಹಾಸ್ವಾಮಿಗಳು, ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ದಿವ್ಯ ಸಾನ್ನಿಧ್ಯವನ್ನ ಹಜರತ್ ಮೌಲಾನಾ ಅಬ್ದುಲ್ ವಾಗೀದ್ ಕಾಜಿ, ಹನುಮಂತ ಮಾವಿನ ಮರದ ಜೆಡಿಎಸ್ ಪಕ್ಷದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಮಹೇಶ್ ಎಸ್ ಹೊಸಗೌಡ್ರು, ಆನಂದ್ ಕೋಟಿ ಮುಲ್ಲಾ ಸೇರಿದಂತೆ ಊರಿನ ಪ್ರಮುಖರು jamia masjid ಶ್ರೀಗಳಿಂದ ರಿಬ್ಬನ್ ಕಟ್ ಮಾಡಿಸಿ ಜ್ಯೋತಿ ಬೆಳಗಿಸಿ jamia masjid ಅನ್ನ ಉದ್ಘಾಟನೆ ಮಾಡಿದ್ರು. ವರದಿ Rajesh S Desai, news twenty six Kannada, Bagalkote.
ಹಾ, ಒಂದೇ ನಿಮಿಷ.
ಎರಡು ಎಣ್ಣೆ ತಗೋರಿ ಶಮೆ. ಶಮೆ ತಳಗಿ ನೋಡೋದು. ಹಾ, ಇಲ್ಲಿ ತೊಂಬರಿ, ಇಲ್ಲಿ ಒಂದು.
ಓಂ ಪೂರ್ಣಮದ ಪೂರ್ಣ ಪೂರ್ಣಮೇವಾವಶಿಷ್ಯತೆ ಕರವಾವಹೆ. ತನ್ನ ಒಂದು ಮಾಡೋದು ಸೂಚಿಯನ್ನು ತಲೆ ಮೇಲೆ ಇಟ್ಟುಕೊಂಡಿನ ಅಂತ ಹೇಳ್ತಾನ. ಇದನ್ನ ಯಾಕೆ ನೀವು ಹೇಳಿದ್ರಿ ಅಜ್ಜವ್ರ ಅಂತಂದ್ರೆ, ಇವತ್ತಿನ ಎಲ್ಲಾ ಕಡೆ ಪೇಪರು, ಟಿವಿ ಎಲ್ಲ ಕಡೆ ನೋಡ್ತೀರಿ ನೀವು. ಎರಡಿದ್ದನ್ನ ಒಂದು ಮಾಡಿರ್ತಕ್ಕಂಥ ಗ್ರಾಮ ಯಾವ್ದಪ್ಪ ಅಂತಂದ್ರೆ ಗುಡ್ಡದ ಮಲ್ಲಾಪುರ ಇಸ್ಲಾಂ ಧರ್ಮ ಸಮೀಕರಣ.
ಯಾಕಂದ್ರೆ ವರ್ಷ ಇಲ್ಲಿ ಫಂಕ್ಷನ್ ಬರ್ತೀವಲ್ಲ, ಶರಣ ನಡಿಗೆ ಭಾವತಿ ಭಾವೈಕ್ಯತೆ ಕಡೆಗೆ ಬಂದಾಗ ಇಸ್ಲಾಂ ಧರ್ಮಕ್ಕಿಂತ ನಮ್ಮ ಹಿಂದೂಗಳ ತಾಯಂದಿರ ಆರತಿ ತಗೊಂಡ್ ಮೆರವಣಿಗೆ ಬಂದಿರ್ತಾರೆ ಜಾಸ್ತಿ. ಇಲ್ಲಿ ಮೊಹರಂ ಹಬ್ಬವನ್ನ ಇಸ್ಲಾಂ ಧರ್ಮದಕ್ಕಿಂತ ನಮ್ಮ ಹಿಂದೂಗಳ ಜಾಸ್ತಿ ಆಚರಣೆ ಮಾಡ್ತಾರೆ ಎಲ್ಲ ಕಡೆ ಕೂಡ. ನಾವೆಲ್ಲ ತಾಯಿ ಮಕ್ಕಳು, ನಾವೆಲ್ಲ ಬಹುಶಃ ತಾಯಿ ತನ್ನ ಮಗುವನ್ನು ಹಡಿಯುವಾಗ ಇಸ್ಲಾಂ ಧರ್ಮದರಿದ್ರ ಅಲ್ಲ ಅಂತ ಕರಿಬೋದು, ಹಿಂದೂ ಧರ್ಮದ್ರ ದೇವ್ರ ಅಂತ ಕರಿಬೋದು. ಆದ್ರ ಮಗು ಒಂದ, ಆಕೆ ತಿನ್ನುವಂತ ಬೇನೆ ಒಂದೇ. ಹಿಂದಿ ಹೇಳ್ತಾನ ಒಬ್ಬ ಕವಿ, ಹಿಂದೂ ಜಾತಿ ಹೈ ಮಂದಿರ್ और मुस्लिम जाते है masjid, ಮಂದಿರ್ masjid ನಾಮ್ ಅಲಗ್ ಹೈ ದೋನೋ ಕಾ ಪತ್ತಾರ್ ಏಕೆ ಅಂತ ಕೂಡ ಕರೀತಾರೆ. ಇಸ್ಲಾಂ ಧರ್ಮದವರು masjid ಅಂತ ಕಟ್ಟಿದ್ರಿ, ನಮ್ಮ ಹಿಂದೂ ಧರ್ಮದವರು ಮಂದಿರ ಅಂತ ಕಟ್ಟಿದ್ರು. ಆ ಮಂದಿರಕ್ಕೂ ಆ ಮಸೀದಿಗೂ ಕೂಡ ಕಲ್ಲು ಮಣ್ಣು ಅದ ಅಲ್ಲ ಅಂತ ಪ್ರಶ್ನೆ ಮಾಡ್ತಾನೆ. ಮತ್ತೊಂದ್ ಎರಡು ಹೆಜ್ಜೆ ಮುಂದೆ ಹೇಳ್ತಾನಲ್ಲ, ಬ್ರಾಹ್ಮಣ್ ಟ್ಯಾಲೆಂಟ್ ಹೈ ಜನಿವಾರ್ ಅವ್ರ ಲಿಂಗಾಯತ್ ಜನಿವಾರ್, ಅವ್ರ ಲಿಂಗಾಯತ್ ಶಿವದಾರ್, ಜನಿವಾರ್ ಶಿವದಾರ್ ನಾಮ್ ಅಲಗ ದೋನೋ ಕಾ ದಾರ್ ಏಕೆ ಅಂತ ಕೂಡ ಕರೀತಾರಲ್ಲ. ಬ್ರಾಹ್ಮಣರು ಏನ್ ಮಾಡಿದ್ರು, ಜನಿವಾರ್ ಹಾಕೊಂಡ್ರು. ಶರೀಫ ಗೋವಿಂದ ಭಟ್.
ಪಾಪ ಮೃತ್ಯುಂಜಯ ಪಾಪ ಭಾರಿ ಹೋರಾಟ ಮಾಡ್ಕೊಂಡು ಮೊನ್ನೆ ಬಂದು ಹೇಳಿದ, ನೀವು ಹೇಳ್ದಂಗೆ ಕಷ್ಟದಿಂದ ಇದ್ರು ಸಹಿತ ನಾನು ಒಂದ್ಸಲ ಸೇವೆ ಮಾಡಬೇಕು, ಎಲ್ಲರೂ ಸೇರಿ ಎಲ್ಲರೂ ಹಾಕೊಂಡು ಮಾಡ್ಬೇಕು ಅಂತ ತಿಳ್ಕೊಂಡು ಆ ಮಸೀದಿಯನ್ನು ಏನು ಮಾಡ್ತಾರೆ, ಆ ಅಣ್ಣನ ಭಾಳ ಒಳ್ಳೇದನ್ನು ಮಾಡ್ತಾರೆ, ಊರಿನ ಎಲ್ಲರಿಗೂ ಒಳ್ಳೇದನ್ನು ಮಾಡ್ತಾರೆ ಅಂತ ಹೇಳಿ ನಾನು ಸಹಿತ ಯಾಕಂದ್ರೆ ಹೆಚ್ಚಿಗೆ ಮಾತನಾಡೋದು ದೇವರ ಆಶೀರ್ವಾದ ಕೃಪಾ ಎಲ್ಲರ ಮೇಲೆ, ಅಲ್ಲನ ಆಶೀರ್ವಾದ. ಯಾಕಪ್ಪ ಅಂದ್ರೆ ಈಗ ನೋಡುತ್ತಾ ಇದ್ದೀರಿ, ಎಲ್ಲ ರೈತರೆಲ್ಲರೂ ಬಿತ್ತುದು ಅದನ್ನ ಮಾಡ್ತಾರೆ. ಅಲ್ಲನ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಿ ರೈತರು ಉಜ್ವಲವಾಗಿ ಗಟ್ಟಿ ಆಗಂತಂದ್ರೆ ನಾವೆಲ್ಲರೂ ಗಟ್ಟಿ ಆದಂಗೆ ನಾನು ಈ ಸಂದರ್ಭದಲ್ಲಿ ಹೇಳಿ ಮಾತು ಅಂದ್ರೆ ಏನು ಹಲವಾರು ವಿಷಯಗಳನ್ನು ಏನು ಹೇಳಿದ್ರೆ ನಾವು ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಒಂದೇ ತಾಯಿ ಮಕ್ಕಳಿದ್ದಂಗಾಗಿ.
ಯುವ ನಾಯಕರಿಗೆ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಿ, ಒಂದು ಮಾದರಿಯಾಗಿರ್ತಕ್ಕಂಥ ಮಸೀದಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಗುಡ್ಡದ ಮಲ್ಲಾಪುರದ ಜನತೆಗೆ ಎಲ್ಲ ಶ್ರೀಗಳು ಎಲ್ಲರ ಪರವಾಗಿ ಮರ್ತುಜಿರವರಿಗೆ ಈಗ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ.
ನೀವು ಬರ್ರಿ ಸರ್, ಸರ್ ನೀವು ಬರ್ರಿ. ಹಾಂ ಸರ್, ಬರ್ರಿ ಬರ್ರಿ ಬರ್ರಿ.
ಮಲ್ಲಪ್ಪ ಹೊಸಮನಿಯವರು ಬಂದು ಸನ್ಮಾನವನ್ನು ನೆರವೇರಿಸ್ತಾರೆ.
ಹಾಂ ಹಾಂ ಚಲೋ ಐತಿ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.